ಹೂವಾಯ್ತು ಬಿಸಿಲಿನ ಬೇಗೆಯಲ್ಲಿ ಕರಗಿ ನೀರಾಯಿತು, ಬಿಸಿಲಿನ ಬೇಗೆಯಲ್ಲಿ ಕರಗಿ ನೀರಾಯಿತು.
ಭಾರತಿ, ನನ್ನ ಜೀವನ ಜೊತೆಯಾಗಿ ನಡೆಯಬೇಕಾದ ನೀನು ನನ್ನ ಬಾಳಿನಲ್ಲಿ ಕಗ್ಗತ್ತಲೆಂಬ ಕಾರ್ಮೋಡವನ್ನು ಸೃಷ್ಟಿಸಿ ಈ ಹೃದಯ ಸಾಮ್ರಾಜ್ಯಕ್ಕೆ ಬೆಂಕಿ ಬಿರುಗಾಳಿಯು ತಾಕಿ ಹುಚ್ಚು ಹೊಳೆಯಂತೆ ಬೋರ್ಗರೆಯುವ ಪ್ರವಾಹದಲ್ಲಿ ನನ್ನ ಪ್ರೀತಿಯ ಬಂಡಿಯು ಕೊಚ್ಚಿ ಹೋಯಿತು. ನಾನು ಇನ್ಯಾವ ಪುರುಷಾರ್ಥಕ್ಕೆ ಬದುಕಿರ್ಲಿ ಭಾರತಿ, ಇನ್ಯಾವ ಪುರುಷಾರ್ಥಕ್ಕೆ ಬದುಕಿರ್ಲಿ? ನಿನ್ನಂತ ಭಾಗ್ಯವತಿಯನ್ನು ಪಡೆಯಲಾಗದ ಈ ನಿರ್ಭಾಗ್ಯ ಬದುಕಿರ್ಬಾರ್ದು ಭಾರತಿ, ಬದುಕಿರ್ಬಾರ್ದು. ಭಾರತಿ, ಎಲ್ಲಿದ್ಯಾ ಎಲ್ಲಿದ್ಯಾ ಭಾರತಿ? ನಿನ್ನ ಹುಚ್ಚು ಪ್ರೀತಿಯನ್ನು ಬಯಸಿ ನಿಂತಿದೆ ಈ ನನ್ನ ಪ್ರೀತಿಯ ಹೃದಯ. ನೀನಿಲ್ಲದ ಈ ಜೀವನ ಮರಳುಗಾಡಿನ ಮರುಭೂಮಿಯಂತೆ. ನಿನ್ನ ಒಲವಿನ ಆಸರೆ ಇಲ್ಲದೆ ನಾನು ಬದುಕುಳಿಯಲಾರೆ ಭಾರತಿ, ಬದುಕುಳಿಯಲಾರೆ. ಭಾರತಿ, ನನ್ನ ಮನಸ್ಸಿನ ನೋವು ನಿನಗೆ ಅರ್ಥವಾಗ್ತಾ ಇಲ್ವಾ? ನೀನಿಲ್ಲದೆ ನಾನು ಬದುಕುಳಿಯಲಾರೆ ಭಾರತಿ, ಬದುಕುಳಿಯಲಾರೆ.
ಪ್ರಕಾಶ್, ಯಾಕೆ, ಏನಾಯ್ತು? ಅಳೋ ಅಂಥದ್ದು ಏನಾಗಿದೆ?
ಭಾರತಿ ಅವರೇ, ನಿಮ್ಮನ್ನ ನೋಡಿ ಬಹಳ ದಿನಗಳೇ ಆಯ್ತು. ಏಕೆ ನನ್ನ ಪ್ರೀತಿಯನ್ನು ತಿರಸ್ಕಾರ ಮಾಡಿ ಬೇರೊಬ್ಬನನ್ನು ಮದುವೆಯಾಗಿ ನನ್ನ ಹೃದಯವನ್ನು ಘಾಸಿ ಮಾಡಿಬಿಟ್ಟೆ? ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡುತ್ತಿದ್ದೆ ಎಂಬುದನ್ನ ಹೃದಯ ಬಗೆದು ತೋರುವುದಕ್ಕೆ ಇದು ದ್ವಾಪರ ಯುಗವಲ್ಲ. ನನಗೇಕ್ ದ್ರೋಹ ಮಾಡಿದೆ ಭಾರತಿ?
ಪ್ರಕಾಶ್, ನಾನು ಮಾತಾಡಿದ್ರು ಮಾತಾಡ್ದಿರ ಮೌನವಾಗಿ ನಿಂತಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಲ್ವಾ?
ನಾನು ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ ಭಾರತಿ, ನಾನು ಎಷ್ಟೊಂದು ಚೆನ್ನಾಗಿದ್ದೀನಿ ಅಂತ?
ನಾವು ಕಾಲೇಜ್ ಡೇಸ್ನಲ್ಲಿ ಓದ್ತಿರುವಾಗ ನನ್ನ ಮನ್ಸು ತುಂಬಾ ಪ್ರೀತಿ ಮಾಡ್ತಿದೆ. ಕಾಲೇಜ್ ಡೇಸ್ನಲ್ಲಿ ನಾನು ನೀನು ಜೊತೆ ಜೊತೆ ಆಗಿ ಎಷ್ಟೊಂದು ನಾಟಕಗಳಲ್ಲಿ ಅಭಿನಯಿಸ್ತಿದ್ದೆವು. ನಮ್ಮ ಪ್ರೀತಿಯನ್ನು ನೋಡಿದ ಕೆಲವು ಹುಡುಗರು ನಮ್ಮನ್ನ ಅಮರ ಪ್ರೇಮಿಗಳಂತ ಕರೆಯುತ್ತಿದ್ರು. ಆದ್ರೆ ನೀನು ನನ್ನ ಪ್ರೀತಿಯನ್ನು ಒಪ್ಕೊಂಡು ನನ್ನ ಬಾಳ ಸಂಗಾತಿ ನೀನಾಗ್ತೀಯ ಅಂದ್ರೆ ಬೇರೊಬ್ಬನ ಮಡದಿಯಾಗಿ ನನ್ನ ಹೃದಯವನ್ನು ಒಡೆದು ಚೂರು ಚೂರು ಮಾಡಿಬಿಟ್ಟೆ ಅಲ್ಲ, ಇದು ಸರಿನಾ?
ಪ್ರಕಾಶ್, ನಾಲ್ಗೆನ ಬಿಗಿ ಹಿಡಿದು ಮಾತಾಡ್. ನಾನ್ ಯಾವತ್ತಾದ್ರೂ ಬಂದು ನಿಮ್ಮನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ನಾ? ಹೇಳ್ರಿ, ಹೇಳಿದ್ನಾ? ಕಾಲೇಜಲ್ಲಿ ನಾವಿಬ್ರು ಒಳ್ಳೆ ಸ್ನೇಹಿತರು ಅಷ್ಟೇ. ನಮ್ಮಿಬ್ರ ಮಧ್ಯೆ ಯಾವುದೇ ರೀತಿ ಸಂಬಂಧ ಇರಲಿಲ್ಲ. ನಮ್ಮಿಬ್ಬರ ಮಧ್ಯೆ ಪ್ರೀತಿ ಇದೆ ಅಂತ ತಿಳ್ಕೊಂಡ್ರೆ ಅದಕ್ಕೆ ನಾನ್ ಹೊಣೆನಾ? ನಿಮ್ಮಂತ ವೀಕ್ ಮೈಂಡೆಡ್ ಇರೋ ಅಂತಾರೆ ಎಷ್ಟೋ ಜನ ಹೆಣ್ಮಕ್ಳು 10ನೇ ಕ್ಲಾಸ್ ಮುಗಿದು ಕಾಲೇಜ್ ಮೆಟ್ಟೆ ಹತ್ತೋದ್ಕಿಂತ ಮುಂಚೆನೆ ತಾಳಿ ಅನ್ನೋ ಬಂಧಕ್ಕೆ ಕಟ್ಟಿಬಿದ್ದು ಚಿತ್ರ ಹಿಂಸೆ ಪಡ್ತಿರೋದು. ನಿಮ್ಮಂತವರಿಂದನೇ ಎಷ್ಟೋ ಜನ ಹೆಣ್ಮಕ್ಳು ತನ್ನ ಕನಸನ್ನ ಹಾಳು ಮಾಡ್ಕೊಂಡು ಸಂಸಾರ ಅನ್ನೋ ಬಂಧದಲ್ಲಿ ಮುಳುಗೋಗಿರೋದು. ನೋಡಿ, ಕಾಲೇಜಲ್ಲಿ ಈ ನಾಟಕ ಕಾರ್ಯಕ್ರಮಗಳಿಗೆ ಏನಾದ್ರೂ ಬಂದ್ರೆ ನಮ್ಮನ್ನೇ ಆಯ್ಕೆ ಮಾಡ್ತಿದ್ರು. ಯಾಕೆ ಗೊತ್ತಾ? ನಮ್ಮಿಬ್ಬರ ಅಭಿನಯ ಅಷ್ಟು ಚೆನ್ನಾಗಿರ್ತಿತ್ತು. ಜನಗಳ ಮನಸ್ಸಲ್ಲಿ ಒಂದು ದಿನಕ್ಕೂ ನಾವ್ ಯಾವತ್ತು ಇಂಥ ಅಭಿನಯ ನಾವ್ ನೋಡೇ ಇಲ್ಲ ಅಂತ ಹೇಳಿದ ಮಾತೇ ಇಲ್ಲ. ಹಾಗಾಗಿ ನಾವಿಬ್ರು ಆ ಪಾತ್ರಕ್ಕೆ ಹೊಂದ್ಕೊಂತಿದ್ವಿ ಅಷ್ಟೇ. ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಸಂಬಂಧ ಇರ್ಲಿಲ್ಲ, ಇರ್ಲಿಲ್ಲ, ಇರ್ಲಿಲ್ಲ. ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ ಅಂತಾನು ನನ್ನ ಕನ್ಸ್ ಮನ್ಸಲ್ಲೂ ಅನ್ಕೊಂಡು ಇರ್ಲಿಲ್ಲ. ನಿಮಗ್ ನೀವೇ ಏನೋ ಅನ್ಕೊಂಡ್ಬಿಟ್ರೆ ಅದಕ್ಕೆ ನಾನೇನ್ ಮಾಡಕ್ಕಾಗುತ್ತೆ?
ಅಂದ್ರೆ ನೀವು ನನ್ನ ಪ್ರೀತಿ ಮಾಡ್ತಾ ಇಲ್ವಾ?
ಇಲ್ಲ.
ಹಾಗಾದ್ರೆ ನಿಮ್ಮ ಮದುವೆಗೆ ಏಕೆ ನನಗೆ ಆಹ್ವಾನ ಪತ್ರಿಕೆಯನ್ನ ಕೊಡ್ಲಿಲ್ಲ? ಅಲ್ಲದೆ ಗುಟ್ಟು ಗುಟ್ಟಾಗಿ ಏಕೆ ನೀನು ಮದುವೆ ಆದೆ?
ಯಾರು ಯಾರೀ ಗುಟ್ ಗುಟ್ಟಾಗಿ ಮದ್ವೆ ಆಗಿರೋದು? ಇಷ್ಟಕ್ಕೂ ನಾನ್ ಮದ್ವೆ ಆಗಿರೋದು ನನ್ನ ಸೋದರ ಮಾವ ರಾಮುನ. ಅವ್ರನ್ನ ನಾನು ಇಷ್ಟಪಟ್ಟೆ ಮದ್ವೆ ಮಾಡ್ಕೊಂಡಿರೋದು. ನಾನು ನಿನಗೆ ಮದ್ವೆ ಇನ್ವಿಟೇಷನ್ ಕೊಡ್ಬೇಕು ಅಂತಾನೆ ಬಂದಾಗ ನೀನು IAS ಕೆಲ್ಸಕ್ಕೆ ಟ್ರೈನಿಂಗ್ ಹೋಗಿದ್ದೆ ಅಂತ ಗೊತ್ತಾಯ್ತು. ಅದಕ್ಕೆ ನಂದೇನಾದ್ರೂ ತಪ್ಪಿದ್ಯಾ ಹೇಳಿ ಪ್ರಕಾಶ್, ನಂದೇನಾದ್ರೂ ತಪ್ಪಿದ್ಯಾ?
Bharathi, I am very sorry Bharathi.
ನೀವು ನನ್ನ ಪ್ರೀತಿ ಮಾಡ್ತಾ ಇದ್ದೀರಂತ ತಪ್ಪು ತಿಳ್ಕೊಬಿಟ್ಟೆ. ದಯಮಾಡಿ ನನ್ನ ತಪ್ಪನ್ನ ಮನ್ನಿಸ್ತೀರಾ?
ಪ್ರಕಾಶ್, ಅದಕ್ಕೆ ಯಾಕೆ ಕ್ಷಮೆ ಕೇಳ್ತೀರಾ? ಬಿಡಿ, ನಿಮ್ಮ ತಪ್ಪಿನ ಅರಿವು ನಿಮಗೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು. ಅಂದ ಹಾಗೆ ನಿಮ್ಮ IS ಕೆಲಸ ಎಲ್ಲಿ ನಡೆಸ್ತಿದ್ದೀರಾ? ಹೇಗ್ ನಡೀತಿದೆ?
ಭಾರತಿ, ಭಾರತಿ, ನಿನ್ನ ಪ್ರೀತಿಯ ಗುಂಗಲ್ಲಿ ನನ್ನ ವೃತ್ತಿಗೆ ನಾನೇ ದ್ರೋಹ ಮಾಡ್ಕೊಬಿಟ್ಟೆ. ನನ್ನ ಕೈಗೆ ಬಂದ ಕೆಲಸವನ್ನ ನಾನೇ ನಿರಾಕರಿಸ್ಬಿಟ್ಟೆ ಭಾರತಿ.
ಪ್ರಕಾಶ್, ಎಂತ ಕೆಲಸ ಮಾಡ್ಬಿಟ್ರಿ? ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರ್ದೇ ಇರೋ ಹಾಗೆ ಮಾಡ್ಕೊಂಡ್ಬಿಟ್ರಲ್ಲ. ಈ ನಿಮ್ ದಡ್ಡತನಕ್ಕೆ ನಾನು ಏನ್ ಹೇಳ್ಬೇಕು ಒಂದು ಗೊತ್ತಾಗ್ತಿಲ್ಲ. ನೋಡಿ, ಈ ರೀತಿ ಹುಚ್ಚುಚ್ಚಂಗೆ ಆಡೋದನ್ನ ಬಿಟ್ಟು ಹೊಸ ಮನುಷ್ಯರಾಗಿ ಬಾಳಿ. ನಿಮ್ಮ ಜೀವನದಲ್ಲಿ ನನಗಿಂತ ಉತ್ತಮ ರೂಪವಂತೆ ಗುಣವಂತೆ ಹುಡುಗಿ ಸಿಗ್ತಾಳೆ. ನೀವೇನಾದ್ರೂ ನನ್ನ ನಿಮ್ಮ ಸ್ನೇಹ ಬಂಧನಕ್ಕೆ ಬೆಲೆ ಕೊಡೋದೇ ನಿಜವಾದ್ರೆ ನೀವು ಕಳ್ಕೊಂಡಿರೋ ಹುದ್ದೆನ ನೀವು ಪಡ್ಕೊಳ್ಳೇಬೇಕು. ಆಗ್ಲೇ ನಮ್ಮ ಸ್ನೇಹಕ್ಕೆ ಬೆಲೆ ಕೊಟ್ಟಂಗಾಗೋದು. ಅಲ್ಲಿವರೆಗೂ ನೀವು ನನಗೆ ಮುಖ ತೋರಿಸ್ಬೇಡಿ.
ಭಾರತಿ, ನನ್ನ ಕೈ ಬಿಟ್ಟು ಹೋದ ಕೆಲಸವನ್ನ ನಾನು ಸಂಪಾದನೆ ಮಾಡೇ ಮಾಡ್ತೀನಿ. ಇದಕ್ಕೆ ನಮ್ಮ ಸ್ನೇಹದ ಮೇಲೆ ಆಣೆ.
ಬಂಧನ ಇದುವೇ ಬಂಧನ, ಪವಿತ್ರ ಸ್ನೇಹ ಬಂಧನ, ಬಂಧನ ಇದುವೇ ಬಂಧನ, ಪವಿತ್ರ ಸ್ನೇಹ ಬಂಧನ, ಪವಿತ್ರ ಸ್ನೇಹ ಬಂಧನ, ಪವಿತ್ರ ಸ್ನೇಹ ಬಂಧನ.
ನಾನು ಆ ನಿರೀಕ್ಷೆನಲ್ಲೇ ಇರ್ತೀನಿ. ಬರ್ತೀನಿ ಪ್ರಕಾಶ್.